Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಖಾಲಿರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿನ ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಿದ್ಯಾರ್ಹತೆ ಏನಿರಬೇಕಾಗತ್ತೆ ಮತ್ತು ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಜೊತೆಗೆ ನಿಮ್ಮ ಒಂದು ವಯಸ್ಸು ಎಷ್ಟಿರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೀವು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಾನು ನಿಮಗೆ ಒಂದು ಸ್ಕ್ರೀನ್ ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ. ಸ್ಕ್ರೀನ್ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಮೊದಲನೇದಾಗಿ ನಿಮಗೆ ಒಂದು ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಒಂದು ಶಿವಮೊಗ್ಗ. ಈ ಒಂದು ಶಿವಮೊಗ್ಗದಲ್ಲಿ ನಿಮಗೆ ಒಂದು ಜಾಬ್ಗಳು ಖಾಲಿ ಇರುವಂಥದ್ದು. ಈ ಒಂದು ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿಯಲ್ಲಿ ಇರುವಂಥ ಒಂದು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಏನಿದೆ, ಈ ಒಂದು ಗ್ರಂಥಾಲಯದಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿರುತ್ತೆ. ನೀವು ನೋಡ್ಕೋಬೋದು, 1/2/2024 ಏನಿದೆ ಇಲ್ಲಿ ಅಧಿಸೂಚನೆಯನ್ನು ನಿಮಗೆ ಹೊರಡಿಸ್ತಾ ಇರುವಂಥದ್ದು. ನಿಮಗೆ ಇಲ್ಲಿ ಟೋಟಲ್ ಆಗಿ ನಿಮಗೆ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ಮೇಲ್ವಿಚಾರಕರು ಅಂತ ನಿಮಗೆ 14 ಖಾಲಿ ಹುದ್ದೆಗಳು ಇರುವಂಥದ್ದು. ಈ ಒಂದು ಖಾಲಿ ಹುದ್ದೆಗಳಿಗೆ ನೇಮಕಾತಿನ ಕರೆದಿರುವಂಥದ್ದು. ಇಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಒಂದಷ್ಟು ಏನಿರುತ್ತೆ ಮಾಹಿತಿಗಳು, ಆ ಮಾಹಿತಿಗಳು ಮಾತ್ರ ತಿಳಿಸ್ತಾ ಇರ್ತೀನಿ. ಇದು ಫುಲ್ಲು ನೋಟಿಫಿಕೇಷನ್ ನಿಮಗೆ ಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ. ಆ ಟೆಲಿಗ್ರಾಮ್ ಚಾನಲಲ್ಲಿ ಡೈರೆಕ್ಟಾಗಿ ನೀವು ಇದು ಮಾಡ್ತು ಅಂದರೆ ನಿಮಗೆ ಇದ್ರದ್ದು ಫುಲ್ ಅಧಿಸೂಚನೆ ಅಂದರೆ ನಿಮಗೆ ನೋಟಿಫಿಕೇಷನ್ ಇದೆ. ಜೊತೆಗೆ ಅಪ್ಲಿಕೇಶನ್ ಫಾರ್ಮು ಸಹ ನಿಮಗೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ, ನೀವು ಅದನ್ನು ಚೆಕ್ಔಟ್ ಮಾಡ್ಬೋದು. ನಿಮ್ಗೆ ಇಂಪಾರ್ಟೆಂಟ್ ಮ್ಯಾಟ್ರ್ಗಳು ಮಾತ್ರ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ದಂಗೆ ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿ ಪೂರ್ತಿ ಅಂತ ಏನೆಂದರೆ, ಸೊ ಎಲ್ಲ ತಾಲೂಕುಗಳಲ್ಲೂ ಸಹ ನಿಮಗೆ ಈ ಒಂದು ಜಾಬ್ ಖಾಲಿ ಇರುವಂಥದ್ದು. ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಜಾಬ್ ಇದೆ ಅನ್ನುವಂಥದ್ದನ್ನ ನೀವು ನೋಡ್ಕೋಬೋದು. ಇಲ್ಲಿ ನೋಡಿ, ಟೋಟಲ್ 14 ಪೋಸ್ಟ್ಗಳೇನಿದೆ. ಈ ಒಂದು 14 ಪೋಸ್ಟ್ಗಳು ಯಾವ್ಯಾವ ಒಂದು ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಖಾಲಿ ಇರುವಂಥದ್ದು ಅಂದರೆ ನೇಮ್ಗಳು ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಬೇಕಾದ್ರೆ. ಬಳ್ಳಿಗಾವಿ, ಅಂಡಿಗೆ, ಹನುಮಂತಾಪುರ, ಓತನಕಟ್ಟೆ, ರಾಮಚಂದ್ರಾಪುರ, ಸನ್ಯಾಸಿ ಕೋಡಮಗ್ಗೆ, ತಾಳಗುಂದ, ತುಪ್ಪೂರು, ಮಾವಳ್ಳಿ, ತೂದೂರು, ತಿಪ್ಪನಪೇಟೆ, ಅಗ್ರಹಾರ ಮುಚುಡಿ, ಭೀಮನ್ಕೋಣೆ, ಮುಟುಗುಪ್ಪೆ. ಇದಿಷ್ಟು 14 ಒಂದು ಗ್ರಾಮ ಪಂಚಾಯತಿ ಏನಿದೆ, ಈ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ನಿಮಗೆ ಈ ಒಂದು ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಅಂತ ಏನು ಹೇಳಿದೆ ಆ ಒಂದು ಖಾಲಿ ಹುದ್ದೆಗಳಿರುವಂಥದ್ದು. ತಾಲೂಕುಗಳು ನಾನು ನಿಮ್ಗೆ ಇಲ್ಲೇ ತೋರಿಸ್ತಾ ಇದ್ದೀನಿ. ಶಿಕಾರಿಪುರ, ಸೊರಬ, ಭದ್ರಾವತಿ, ಹೊಸನಗರ ಮತ್ತು ಶಿವಮೊಗ್ಗ, ತೀರ್ಥಹಳ್ಳಿ, ಹೊಸನಗರ ಇದೆಲ್ಲನೂ ಸಹ ಎಲ್ಲ ತಾಲೂಕುಗಳು ಇರುವಂಥದ್ದು. ಸೊ ಮೀಸಲಾತಿ ಅನುಗುಣವಾಗಿ ನಿಮಗೆ ಒಂದು ಮೀಸಲಾತಿನೂ ಕೊಟ್ಟಿದ್ದಾರೆ, ಮೀಸಲಾತಿನೂ ಚೆಕ್ ಮಾಡ್ಕೋಬೋದು. ಈ ಒಂದು ಹುದ್ದೆಗೆ ನೀವು ಎಜುಕೇಷನ್ ಏನು ಮಾಡಿರಬೇಕು ಅಂತಂದರೆ, ನೀವು ಒಂದು ದ್ವಿತೀಯ PUC ಏನೇ ಇದೆ, ಈ ಒಂದು ದ್ವಿತೀಯ PUC pass ಆಗಿರಬೇಕಾಗತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು Certificate course in library science ಅಂತ ಏನಿದೆ, ಈ ಒಂದು ಕೋರ್ಸ್ನು ಸಹ ನೀವು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಅಕಸ್ಮಾತ್ ಈ ಕೋರ್ಸ್ ಏನಾದ್ರು ಕಂಪ್ಲೀಟ್ ನೀವು ಮಾಡಿಲ್ಲ ಅಂತಂದರೆ, ಸೊ ನಿಮಗೆ ಒಂದು PUCಲಿ ಏನು ಮಾರ್ಕ್ಸ್ ತೊಗೊಂಡಿದ್ದೀರಾ ಆ ಮಾರ್ಕ್ಸ್ನ ನೀವು ಕನ್ಸಿಡರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮಗೆ ಒಂದು ವಯಸ್ಸಿನ ದೃಢೀಕರಣ ಅಂತಂದರೆ ನಿಮ್ಮ SSLC marks card ಏನಿದೆ, ಈ ಒಂದು SSLC marks card ಈ ದೃಢೀಕರಣ ಆಗಿರಬೇಕು. ಮತ್ತು ಏಜ್ ಬಂದು ನಿಮಗೆ ಈ ಒಂದು ನೋಟಿಫಿಕೇಷನ್ ಯಾವಾಗ ಹೊರಡಿಸ್ತಾರೆ, ಆ ನೋಟಿಫಿಕೇಷನ್ ಹೊರಡಿಸಿದಾಗ ಕನಿಷ್ಠ ನಿಮಗೆ 18 ವರ್ಷ ಕಂಪ್ಲೀಟ್ ಆಗಿರಬೇಕಾಗಿರುತ್ತೆ. ನಿಮಗೆ ವಾಸ ದೃಢೀಕರಣ ಪತ್ರ ಅಂದರೆ ಇದು ಯಾಕೆ ವಾಸ ದೃಢೀಕರಣ ಪತ್ರ ಅಂತಂದರೆ, ನೀವು ಗ್ರಾಮ ಪಂಚಾಯತಿಗಳೇನಿದೆ ಈ ಒಂದು ಗ್ರಾಮ ಪಂಚಾಯತಿಗಳಲ್ಲೇ ನೀವು ಒಂದು ಕೆಲಸ ಮಾಡೋದ್ರಿಂದ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನೀವು ಅರ್ಜಿನ ಹಾಕಬೇಕಾಗತ್ತೆ. ಯಾಕೆಂದರೆ ನೀವಿರುವಂಥ ವಾಸ ಇರುವಂಥ ಗ್ರಾಮ ಪಂಚಾಯತಿಲಿ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರನೇ ಇದನ್ನು ತಗೊಳ್ಳೋದು. ಅಲ್ಲ ಇಲ್ಲ ಅಕಸ್ಮಾತ್ ನೀವು ಬೇರೆ ಗ್ರಾಮ ಪಂಚಾಯತಿಲಿ ಇದೆ, ನಿಮ್ಮ ಗ್ರಾಮ ಪಂಚಾಯತಿಲಿ ಇದಿಲ್ಲ ಅಂತಂದರೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಯಾರೂ ಹಾಕಿಲ್ಲ ಅಂದರೆ ಮಾತ್ರನೇ ನಿಮಗೆ ಕನ್ಸಿಡರ್ ಆಗುತ್ತೆ, ಇಲ್ಲ ಅಂತಂದರೆ ಇದು ಕನ್ಸಿಡರ್ ಆಗಲ್ಲ. ಹಾಗಾಗಿ ನೋಡಿಕೊಂಡು ನೀವು ಅರ್ಜಿನ ಹಾಕೋಬೇಕಾಗತ್ತೆ. ಮತ್ತು ಇದಕ್ಕೆ ನಿಮ್ಮ ಈ ಒಂದು ಹುದ್ದೆಗೆ ನಿಮ್ಮ ವಯಸ್ಸು ಅಂದರೆ ನಿಮ್ಮ ವಯೋಮಿತಿ ಎಷ್ಟಿರಬೇಕಾಗುತ್ತೆ ಅಂತಂದರೆ ನಿಮಗೆ ಕನಿಷ್ಠ ಇನ್ನು 23/2/2024 ಏನಿದೆ ಈ ಒಂದು ಡೇಟ್ಗೆ ಕನಿಷ್ಠ ನಿಮಗೆ 18 ವರ್ಷ ಇರಬೇಕಾಗತ್ತೆ. ನಿಮಗೆ ಗರಿಷ್ಠ ಬಂದು ನೋಡ್ಕೋಬೋದು, ಸಾಮಾನ್ಯ ವರ್ಗದವ್ರಿಗೆ 35 ವರ್ಷ ಇರುತ್ತೆ. 2A 2B 3A 3B ಅವ್ರಿಗೆ ನಿಮಗೆ 38 ವರ್ಷಗಳ ಕಾಲ ಇರುತ್ತೆ. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಏನಿದೆ ಇವ್ರಿಗೆ 40 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಇರುವಂಥದ್ದು. ಇದರಲ್ಲಿ ನಿಮಗೆ ಒಂದು ಮಾಜಿ ಸೈನಿಕರಿಗೆ ಒಂದು ಎಕ್ಸ್ಟ್ರಾ ಒಂದು ಏಜ್ ರಿಲ್ಯಾಕ್ಸೇಷನ್ ಇರ್ತಾ ಹೋಗುತ್ತೆ, ಅದನ್ನು ಸಹ ನೋಡ್ಕೋಬೋದು. ಮಾಜಿ ಸೈನಿಕರಿಗೆ ನಿಮಗೆ 3 ವರ್ಷಗಳ ಕಾಲ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಮತ್ತು ವಿಧವೆ ಆಗಿದ್ದರಲ್ಲಿ ಅವರ ಪ್ರಮಾಣ ಪತ್ರನ ಕೊಡಬೇಕಾಗತ್ತೆ. ಒಂದು ತಾಲೂಕು ಆಫೀಸ್ ಕಡೆಯಿಂದ ಅವರು ವಿಧವೆ ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟ್ ಮಾಡಿಸಿ ಕೊಡಬೇಕಾಗತ್ತೆ. ಅದು ಕೊಡ್ತು ಅಂತಂದರೆ ಇವ್ರಿಗೆ 10 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನೀವು ಅಂಗವಿಕಲರ ಅಭ್ಯರ್ಥಿಗಳೇನಾದ್ರು ನೀವು ಅರ್ಜಿನ ಸಲ್ಲಿಸ್ತಾ ಇದ್ದರೆ ಅಂಥವ್ರಿಗೂ ಸಹ ನಿಮಗೆ ಒಂದು 10 ವರ್ಷಗಳ ಕಾಲ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ನಿಮ್ಗೆ ಸಿಗ್ತಾ ಹೋಗುತ್ತೆ, ಒಂದು ವಯಸ್ಸಿನ ಸಡಿಲಿಕೆನೂ ನಿಮಗೆ ಸಿಗ್ತಾ ಹೋಗುತ್ತೆ ಅಂದ್ಕೋಬೋದು. ಅದು ಬಿಟ್ಕೊಂಡ್ರೆ ನಿಮಗೆ ನ್ಯಾಷನಲ್ ಕೆಡೆಟ್ ಕಾರ್ಪ್ಸ್ ಅಂತ ಏನಿದೆ ಇದರಲ್ಲಿ ಅವರು ಎಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ತಾರೆ ಅಷ್ಟು ವರ್ಷಗಳ ಕಾಲ ನಿಮಗೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ. ಇದೇ ಥರನೇ ನಿಮಗೆ ಒಂದು ಯೋಜನಾ ನಿರಾಶ್ರಿತರು, ತೃತೀಯ ಲಿಂಗ, ಜೀತ ವಿಮುಕ್ತ ಅಂತ ಏನಿದೆ ಇದು ಎಲ್ಲದಕ್ಕೂ ಸಹ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತಲೇ ಹೇಳ್ಕೊಬೋದು. ನಿಮ್ಮ ಇನ್ನು ಮೇಯ್ನಾಗಿ ಬಂದು ನಿಮಗೆ ಒಂದು ಜನ್ಮ ದಿನಾಂಕ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಈ ಥರ ಏನಿರುತ್ತೆ ದಾಖಲಾತಿಗಳು, ಈ ದಾಖಲಾತಿಗಳನ್ನ ನಿಮಗೆ ಕನ್ಸಿಡರ್ ಮಾಡೋದಿಲ್ಲ. ನಿಮ್ಮ SSLC marks card ಏನಿದೆ ಈ ಒಂದು ಮಾರ್ಕ್ಸ್ ಕಾರ್ಡಲ್ಲಿರುವಂಥ ಡೇಟ್ ಆಫ್ ಬರ್ತ್ ಏನಿರುತ್ತೆ ಇದನ್ನು ಮಾತ್ರನೇ ಕನ್ಸಿಡರ್ ಮಾಡ್ತಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಅದಾದಮೇಲೆ ನೀವು ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು, ಇದು ಯಾವುದೇ ರೀತಿಯಾದಂಥ ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸುವಂಥದ್ದಿಲ್ಲ. ಇದು ನಿಮಗೆ ಬಂದು ಆಫ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಕೋಬೇಕು. ಅದು ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ www.shivamogga.nic.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ಮಾಡಬೇಕಾಗತ್ತೆ.
ಈ ವೆಬ್ಸೈಟ್ಗೆ ಹೋಗ್ತಿದ್ದಂಗೆ ನಿಮಗೆ ಅಧಿಸೂಚನೆದು ನಿಮಗೆ ಒಂದು ನೋಟಿಫಿಕೇಷನ್ ಏನಿರುತ್ತೆ, ಆ ನೋಟಿಫಿಕೇಷನ್ ಮತ್ತು ಅಪ್ಲಿಕೇಶನ್ ಫಾರ್ಮ್ ಎರಡೂ ಸಹ ಸಿಗುತ್ತೆ. ಎರಡೂ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ಅರ್ಜಿನ ಭರ್ತಿ ಮಾಡಿ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ನಿಮ್ಮ ಗ್ರಾಮ ಪಂಚಾಯತಿ ಏನಿರುತ್ತೆ ಆ ಗ್ರಾಮ ಪಂಚಾಯತಿ PDO ಅವ್ರಿಗೆ ನೀವು ಒಂದು ಅಪ್ಲಿಕೇಶನ್ ಫಾರ್ಮ್ನ ಕೊಡಬೇಕಾಗತ್ತೆ. ನಿಮ್ಗೆ ಹೇಳ್ದಂಗೆ ಅಪ್ಲಿಕೇಶನ್ ಫಾರ್ಮು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ. ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ದು ಒಂದು ಲಿಂಕ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ನಾವು ನೀಡ್ತಾ ಇರ್ತೀವಿ. ಮತ್ತು ನೀವು ಈ ಒಂದು ಹುದ್ದೆಗಳಿಗೆ ಏನಾದ್ರು ಅಪ್ಲಿಕೇಶನ್ ಫೀಸ್ ಅಂತ ಏನಾದ್ರು ಇದೆಯಾ, ಅರ್ಜಿ ಶುಲ್ಕ ಅಂತ ಇದೆಯಾ ಅಂದರೆ ಖಂಡಿತವಾಗ್ಲೂ ಯಾವುದೇ ರೀತಿಯಾದಂಥ ಇಲ್ಲಿ ಅರ್ಜಿ ಶುಲ್ಕ ಇರೋದಿಲ್ಲ, ಇದು ಉಚಿತವಾಗಿರುತ್ತೆ. ಸೊ ನೀವು ಯಾವ ಒಂದು ಗ್ರಾಮ ಪಂಚಾಯತ್ ಹಾಕ್ತೀರಾ ಅಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡಿ ಡೈರೆಕ್ಟಾಗಿ ತೊಗೊಂಡೋಗಿ ಕೊಟ್ಟರೆ ಸಾಕು, ನಿಮ್ಗೆ ಯಾವುದೇ ರೀತಿಯಾದಂಥ ಅರ್ಜಿ ಶುಲ್ಕ ಇರೋದಿಲ್ಲ. ನಿಮಗೆ ಯಾವ ರೀತಿಯಾಗಿ ನಿಮಗೆ ಆಯ್ಕೆ ವಿಧಾನ ಏನು ಮಾಡ್ತಾರೆ ಎನ್ನುವಂಥ ಸಂಪೂರ್ಣ ಮಾಹಿತಿನೂ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ಸೊ ಇದನ್ನು ಸಹ ನೀವು ಡೈರೆಕ್ಟಾಗಿ ನೋಟಿಫಿಕೇಷನ್ನ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ನೀವು ಅರ್ಜಿನ ಸಲ್ಲಿಸ್ಕೋಬೇಕು. Because ಯಾಕೆ ಅಂತಂದರೆ ಪ್ರತಿಯೊಂದನ್ನು ನೀವು ನೋಡ್ಕೋಬೇಕು, ಒಂದೊಂದು ಕನ್ಸಿಡರ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮಗೆ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ನೋಟಿಫಿಕೇಷನ್ನ ನೀಟಾಗಿ ಓದ್ಕೊಳ್ಳಿ, ಓದ್ಕೊಂಡಾದಮೇಲೆ ನೀವು ಅರ್ಜಿನ ಸಲ್ಲಿಸ್ಕೊಳ್ಳಿ. ಅದಕ್ಕೋಸ್ಕರನೇ ಈ ನೋಟಿಫಿಕೇಷನ್ನು ಸಹ ನಾನು ನಿಮಗೆ ಒಂದು ಗ್ರೂಪಲ್ಲಿ ಹಾಕ್ತಾಯಿದ್ದೀನಿ. ಆ ಗ್ರೂಪಲ್ಲಿ ನೀವು ನೀಟಾಗಿ ಓದ್ಕೊಳ್ಳಿ. ಪ್ರತಿಯೊಂದು ಪಾಯಿಂಟ್ಸ್ಗಳು ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಯಾವ ರೀತಿ ಆಯ್ಕೆ ವಿಧಾನ ಇರುತ್ತೆ ಅಂತ. ಮತ್ತು ಒಂದಷ್ಟು ನಿಮಗೆ ಸೂಚನೆಗಳನ್ನು ಸಹ ನೀಡಿದ್ದಾರೆ. ನಿಮಗೆ ಯಾವ್ಯಾವ ಸೂಚನೆಯನ್ನು ನೋಡ್ಕೋಬೋದು. ನಿಮಗೆ ನಿಮ್ಮ ಹತ್ರ ಒಂದು 2 ಪಾಸ್ಪೋರ್ಟ್ ಸೈಜಿನ ಅಳತೆಯ ಒಂದು ಫೋಟೋ ಏನಿದೆ, ಈ ಒಂದು ಫೋಟೋನ ನೀವು ದಾಖಲಾತಿಯಾಗಿ ನೀವು ಕೊಡಬೇಕಾಗತ್ತೆ. ಮತ್ತು ನಿಮ್ಮ ಹತ್ರ ಒಂದು ದ್ವಿತೀಯ ಪತ್ತಿ, ನೀವು PUC ಏನು ಮಾಡಿರ್ತೀರ, PUCದು ಮಾರ್ಕ್ಸ್ ಕಾರ್ಡ್ಗಳನ್ನು ಹಾಕಬೇಕು. ಜೊತೆಗೆ 3 ತಿಂಗಳು ಸರ್ಟಿಫಿಕೇಟ್ ಕೋರ್ಸ್, ಅಂದರೆ ನೀವು ಕಂಪ್ಯೂಟರ್ ಸರ್ಟಿಫಿಕೇಟ್ ಏನು ಮಾಡಿರ್ತೀರ ಆ ಒಂದು ಕಂಪ್ಯೂಟರ್ ಸರ್ಟಿಫಿಕೇಟ್ ಕೋರ್ಸ್ನು ಸಹ ನೀವು ಇದರಲ್ಲಿ ಹಾಕಬೇಕಾಗತ್ತೆ. ಮತ್ತು ಯಾವುದೇ ರೀತಿಯಾದಂಥ ಒಂದು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ನೀವು ತೊಡಗಂಗಿಲ್ಲ. ತೊಡಗಿದ್ರು ಅಂತಂದರೆ ನಿಮ್ಮನ್ನು ಅಲ್ಲೇ ಅನರ್ಹನಗೊಳಿಸ್ತಾ ಇರ್ತಾರೆ. ಅದಕ್ಕೆ ಯಾವುದೇ ರೀತಿಯಾದಂಥ ಚಾನ್ಸಸ್ ಕೊಡಬೇಡಿ. ಸೊ ಮತ್ತು ನೀವು ಯಾವುದೇ ರೀತಿಯಾದಂಥ ಸುಳ್ಳು ಅಥವಾ ತಪ್ಪು ಮಾಹಿತಿಗಳನ್ನ ಕೊಟ್ಟರೂ ಸಹ ನಿಮಗೆ ಆ ಒಂದು ನೋಟಿಫಿಕೇಷನ್ ಇರುವಂಥ ಏನೋ ಜಾಬ್ ಏನೋ ಆಗಿತ್ತು ಅಂದರೆ ಅದನ್ನು ವಜಾ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದನ್ನು ಸಹ ನೋಡಿಕೊಂಡು ಕೊಡಿ. ಇದ್ರ ಜೊತೆಗೆ ನಿಮ್ಮ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆ ನೀವೇನು ಕೊಡ್ತೀರಾ ಅದೇ ಅಂತಿಮವಾಗಿರುತ್ತದೆ. ನಿಮಗೆಲ್ಲನೂ ಸಹ ನಿಮಗೆ ಡೈರೆಕ್ಟಾಗಿ ಪೋಸ್ಟಲ್ ಮುಖಾಂತರ ನಿಮಗೆ ಒಂದು ವಿಳಾಸಕ್ಕೆ ನಿಮ್ಮ ಡೈರೆಕ್ಟಾಗಿ ನೋಟಿಫಿಕೇಷನ್ ಪ್ರತಿಯೊಂದನ್ನು ಮಾಡುವಂಥದ್ದು. ಯಾವುದೇ ರೀತಿಯಾದಂಥ ಆನ್ಲೈನ್ ಮೂಲಕ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ನೀವು ಕೊಡುವಂಥ ವಿಳಾಸ ಮತ್ತು ಮೊಬೈಲ್ ನಂಬರ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಮೊಬೈಲ್ ನಂಬರ್ನ ನೀಟಾಗಿ ಕೊಟ್ಕೊಳ್ಳಿ. ಮತ್ತು ನಿಮಗೆ ಅರ್ಜಿಗಳು ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂತಂದರೆ 5/2/2024 ಏನಿದೆ, 5/2/2024 ನೀವು ಅರ್ಜಿಗಳು ಪ್ರಾರಂಭ ಆಗುವಂಥದ್ದು. ನೀವು ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಕೊನೆ ದಿನ ಬಂದು 23/2/2024 ಏನಿದೆ, ಈ ಒಂದು ದಿನಾಂಕಗಳ ಮಧ್ಯದಲ್ಲಿ ನೀವು ಯಾವಾಗ ಬೇಕಾದ್ರೂ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಆ ಒಂದು ಅರ್ಜಿ ಸಲ್ಲಿಸುವಂತ ನಾನು ಹೇಳಿದೆ, ನೀವು ಯಾವ ಒಂದು ಪಂಚಾಯತಿಗೆ ಹಾಕ್ತಾಯಿದ್ದೀರಾ ಆ ಪಂಚಾಯತಿ PDOಗಳಿಗೆ ನೀವು ಈ ಒಂದು ನಿಮ್ಮ ಅಪ್ಲಿಕೇಶನ್ ಫಾರ್ಮ್ನ ಕೊಡಬೇಕಾಗತ್ತೆ. ಇದಿಷ್ಟು ನಿಮಗೆ ಈ ಒಂದು ಗ್ರಾಮ ಪಂಚಾಯತಿ ಗ್ರಂಥಾಲಯ ಒಂದು ಹುದ್ದೆಗಳಿಗೆ ಒಂದು ನೋಟಿಫಿಕೇಷನ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಈ ಹುದ್ದೆಗಳಿಗೆ ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ಇದಿಷ್ಟು ನಿಮ್ಮ ಹತ್ರ ಮಾಹಿತಿಗಳಿದೆ ಅಂತ ಅನ್ಕೋತೀನಿ. ಸೊ ಇದಿಷ್ಟು ಅರ್ಹತೆ ಇತ್ತು ಅಂತಂದರೆ ನೀವು ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.